Praise God. ನಾನಿವತ್ತು ವಾಕ್ಯ ಹೇಳ್ತೀನಿ. ಕೀರ್ತನೆ 23, 1ರಿಂದ 6. ಕರ್ತನು ನನ್ನ ಕುರುಬನು, ಕೊರತೆ ಪಡೆಯೆನು. ಆತನು ಹಸಿರುಗಾವು ಹುಲ್ಲುಗಳಲ್ಲಿ ನನ್ನನ್ನು ತಗ್ಗಿಸುವಂತೆ ಮಾಡುತ್ತಾನೆ. ಶಾಂತವಾದ ನೀರುಗಳ ಪಕ್ಕದಲ್ಲಿ ನನ್ನನ್ನು ನಡೆಸುತ್ತಾನೆ. ನನ್ನ ಪ್ರಾಣವನ್ನು ಪುನರ್ಜೀವಿಸ ಮಾಡುತ್ತಾನೆ. ನೀತಿಯ ದಾರಿಗಳಲ್ಲಿ ತನ್ನ ಹೆಸರಿನ ನಿಮಿತ್ತ ನನ್ನನ್ನು ನಡೆಸುತ್ತಾನೆ. ಹೌದು, ನಾನು ಮರಣದ ನೆರಳಿನ ಕಣಿವೆಯಲ್ಲಿ ನಡೆದರೂ ಕೇಡಿಗೆ ಭಯಪಡೆನು, ಯಾಕೆಂದರೆ ನೀನು ನನ್ನ ಸಂಗಡ ಇದ್ದಿ. ನಿನ್ನ ಕೋಲು ದೊಣ್ಣೆಯು ನನ್ನನ್ನು ಆದರಿಸುತ್ತದೆ. ನನ್ನ ವೈರಿಗಳ ಎದುರಿನಲ್ಲಿ ನನ್ನ ಮುಂದೆ ಮೇಜನ್ನು ಸಿದ್ಧ ಮಾಡುತ್ತಿ. ನನ್ನ ತಲೆಯಿಂದ ಎಣ್ಣೆಯಿಂದ ಅಭಿಷೇಕಿಸ್ತಿ. ನನ್ನ ಪಾತ್ರೆಯು ತುಂಬಿ ಹೊರಸೂಸುತ್ತದೆ. ನಿಶ್ಚಯವಾಗಿಯೂ ಒಳ್ಳೆತನವು ಕರುಣೆಯು ನನ್ನ ಜೀವನದ ದಿವಸಗಳೆಲ್ಲ ನನ್ನನ್ನು ಹಿಂಬಾಲಿಸುವು. ನಾನು ಕರ್ತನ ಮನೆಯಲ್ಲಿ ಎಂದೆಂದಿಗೂ ವಾಸ ಮಾಡುವೆನು. ಆಮೇನ್.